ಆಯ್ತು ಗುರುಗಳೇ.
ಅಪ್ಪಾಜಿ ದೋಹಾ ಇನ್ನ ನಾವು ನಿನ್ನೆ ಹೇಳೇನ್ರಿ?
ಹೇಳ್ರಿ.
ನಲವತ್ತೊಂಬತ್ತರಿಂದ ಐವತ್ತೆರಡು ತನಕ ಹೇಳೇನ್ರಿ.
ಹ್ಮ್ ನಲವತ್ತ ಐದರಿಂದ ನಲವತ್ತೈದರಿಂದ
ಐವತ್ತೆರಡು.
ಐವತ್ತೊಂದು
ಹಾ. ಓಂ ಸದ್ಗುರು ಶ್ರೀ
ಐವತ್ತೊಂದು ಐವತ್ತ ಮೂರು ಒಂದು ಸೆಕೆಂಡ್, ಐವತ್ತೊಂದರ ತನಕ ಕರೆಕ್ಟ್.
ಹಾ. ಓಂ ಸದ್ಗುರು ಶ್ರೀ ಶುದ್ಧ ಬ್ರಹ್ಮಣೇ ನಮಃ.
ಹ್ಮ್
ಶ್ರೀ ವಿಚಾರ ಸಾಗರ ಸಾಧು ಶ್ರೀ ನಿಶ್ಚಲದಾಸರವರ ಕೃತಿ ಐದನೆಯ ತರಂಗ. ಈ ಶಿವಸಂತತಿ ಮಹಾರಾಜನ ಎರಡನೇ ಮಗನಾದ ಅದೃಷ್ಟಿಗೆ ಉಪದೇಶ, ಮಧ್ಯಮ ಅಧಿಕಾರಿಗೆ ಅದೃಷ್ಟಿಗೆ ಉಪದೇಶ. ಎರಡ್ನೂರ ಇಪ್ಪತ್ತನೆಯ ವಿಷಯಾಂಕ. ರಾಜನಿಂದ ಮೊದಲುಗೊಂಡು ಬ್ರಹ್ಮ ಪರ್ಯಂತರವಿರುವ ಸರ್ವ ಸುಖಗಳು ಏಕಾಂತದಿಂದಲೇ ಲಭಿಸುವವು ಅಂತ ಈ ದೋಹಾ ನಲವತ್ತೈದರಿಂದ ಐವತ್ತೊಂದರವರೆಗೆ. ದೋಹಾ ನಲವತ್ತೈದು. ಪೃಥ್ವೀಪತಿ ನಿರೋಗಯುವ ದೃಢಸ್ಥೂಲ ಬಲವಂತ ವಿದ್ಯಾಯುತತಿ ಭೂಪಮೇ ಮಾನುಷ ಸುಖಕೋ ಅಂತ. ಚೌಪಾಯಿ ನಲವತ್ತಾರು. ಜೀ ಮಾನವ ಗಂಧರ್ವ ಕಹಾವತ ನಾ ನೃಪತೆ ನತ ಗುಣ ಸುಖ ಪಾವತ ಹೋತ ದೇವ ಗಂಧರ್ವ ಜು ಔರಾ ತಿನತೆ ತಹ ಸೌಗುಣ ಸುಖ ಬ್ಯಾರ. ಚೌಪಾಯಿ ನಲವತ್ತೇಳು. ಸುಖ ಗಂಧರ್ವ ದೇವ ಕೋ ಜೋ ಹೈ ತಾತೆ ಸತಗುಣ ಪಿತರನ ಕೋ ಹೈ ಪುನಿ ಅಜಾನ ದೇವ ನಮೇ ತಿನ್ನತೆ ಸೌಗುಣ ಕರ್ಮ ದೇವ ಮೇ ತಿನ್ನತೆ. ಚೌಪಾಯಿ ನಲವತ್ತೆಂಟು. ಮುಖ್ಯ ದೇವ ಜೇ ಹೈ ಪುನಿ ತಿನ ಮೇ ಕರ್ಮ ದೇವತೆ ಸೌಗುಣ ತಿನ ಮೇ ಜ್ಯೋತಿ ಲೋಕಪತಿ ಇಂದ್ರ ಕಹಿ ಜೈ ತಾಮೇ ಪುನಿ ಸೌಗುಣ ಕಿನಿ ಲೀಜೈ. ಚೌಪಾಯಿ ನಲವತ್ತೊಂಬತ್ತು. ಸಬ ದೇವನ ಕೋ ಗುರು ಬೃಹಸ್ಪತಿ ಲಹೆ ಇಂದ್ರ ತೇ ಸತಗುಣ ಸುಖಗತಿ ಜಾಕೋ ನಾಮ ಪ್ರಜಾಪತಿ ಬಾಖತ ಗುರತೆ ಸುಖ ಸೌಗುಣ ಸೋರಾಖತ. ಚೌಪಾಯಿ ಐವತ್ತು. ತಾಹುತೆ ಸೌಗುಣ ಬ್ರಹ್ಮತಿ ಸುಖ ಲಹೈ ನರಂಜಕ ಸೋ ಕಬಹು ಸುಖ ಇತನೆ ಯಾ ಕ್ರಮತೆ ಸುಖ ಪಾವತ ತೈತರಿಯ ಸುತಿಯು ಸಮುಜಾವತ.
ಹ್ಮ್
ಸೊರಠ ಐವತ್ತೊಂದು. ರಾಜಾತೆ ಬ್ರಹ್ಮಾಂತ ಕಹೋಜು ಸುಖ ಸಗರೋ ಲಹೈ ರಹತ ಸದಾ ಏಕಾಂತ ಕಾಮದಗ್ಧ ಜಾಕೋ ನ ಹಿಯ. ಚೌಪಾಯಿ ಐವತ್ತೊಂದರವರೆಗೆ ಆಯ್ತು.
ಹ್ಮ್
ಈ ಇವುಗಳ ಪೀಠಿಕೆಯನ್ನ ನಿನ್ನೆ ಸದ್ಗುರುಗಳು ತೋರಿಸ್ಯಾರ. ಇನ್ನು ಅದರ ವಿವರಣೆಯನ್ನ ಇವತ್ತ ನಮಗೆಲ್ಲ ತಿಳಿಸ್ಕೊಡ್ಬೇಕಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತೀನಿ.
ಯಾರಿದು ಚಾಲು ಇಟ್ಕೊಂಡ್ರಲ್ಲ ವಿಡಿಯೋ?
ಕಲ್ಯಾಣಪರಿ ಮ್ಯೂಟ್ ಮಾಡಿ.
ವಿಡಿಯೋ ಚಾಲು ಇಟ್ಕೊಂಡ್ರ? ಹಾ, ಓಕೆ. ಓಂ ಸದ್ಗುರು ಶ್ರೀ ಶುದ್ಧ ಬ್ರಹ್ಮಣೇ ನಮಃ. ಸಮಸ್ತ ಶುದ್ಧ ಬ್ರಹ್ಮ ಸ್ವರೂಪದಲ್ಲಿ ಅನಂತ ಅನಂತ ಪ್ರಣಾಮಗಳು. ಶ್ರೀ ವಿಚಾರ ಸಾಗರ ಸಾಧು ಶ್ರೀ ನಿಶ್ಚಲ್ ದಾಸ್ಜಿ ಅವರ ಕೃತಿ, ಐದನೇ ತರಂಗ, ಮಧ್ಯಮ ಅಧಿಕಾರಿ ಅದೃಷ್ಟಿ ಮಹಾರಾಜರಿಗೆ ಉಪದೇಶ, ವಿಷಯಾಂಕ ಎರಡ್ನೂರ ಇಪ್ಪತ್ತು. ಇಲ್ಲಿ ದೋಹ ನಲವತ್ತೈದರಿಂದ ಐವತ್ತೊಂದರ ಪರ್ಯಂತ ಸುಖದ ವಿಳಾಸ ಅಂತ, ಅಂದರೆ ಸುಖದ ವಿಳಾಸವನ್ನ ಹುಡುಕ್ತಾ ಇರುವವರು ಇನ್ನು ಸುಖ ಸಿಗಲಾರ್ದವ್ರದೊಂದು ಪಟ್ಟಿ ಕೊಟ್ಟೆ ನಿನ್ನೆ ನಾನು ನಿಮಗೆ. ರಾಜ, ಮಾನವ ಗಂಧರ್ವ, ದೇವಗಂಧರ್ವ, ಪಿತೃಗಳು, ಅಜಾನದೇವ, ಕರ್ಮದೇವ, ಮುಖ್ಯದೇವ, ಇಂದ್ರ, ಬೃಹಸ್ಪತಿ, ಪ್ರಜಾಪತಿ, ಬ್ರಹ್ಮ. ಹ್ಮ್ ಇವರೆಲ್ಲರನ್ನ ನೋಡಿದಾಗ ನಿಮಗೊಂದು ಏನು ಪ್ರಜ್ಞೆ ಉಂಟಾಗ್ಬೇಕಂತಂದ್ರ ಇವರೆಲ್ಲರೂ ಯಾರು? ಇವರು ಅಧಿಕಾರಿಗಳು, ರಾಜಕಾರಣಿಗಳು, ಇವರು ಪಾಲಿಟಿಷಿಯನ್ಸ್. ಬ್ರಹ್ಮನು ಅವನೇ, ಪ್ರಜಾಪತಿನೂ ಅವನೇ, ಬೃಹಸ್ಪತಿನೂ ಅವನೇ, ಇಂದ್ರನು ಅವನೇ, ಮುಖ್ಯ ದೇವನು ಅವನೇ, ಕರ್ಮದೇವನು ಅವನೇ, ಅಜಾನ ದೇವ, ಪಿತೃ, ದೇವಗಂಧರ್ವ, ಮಾನವ ಗಂಧರ್ವ, ರಾಜ, ಇವರೆಲ್ಲ ಏನದರಂದ್ರ ರಾಜಕಾರಣಿಗಳು ಇವರೆಲ್ಲ, ಪಾಲಿಟಿಷಿಯನ್ಸ್, ಅಧಿಕಾರಿಗಳು. ಇವರೆಲ್ಲರದು ಲಕ್ಷ್ಯ ಎಲ್ಲಿ ಅದ ಅಂತಂದ್ರ ಭೂಲೋಕದ ಮೇಲೆ ಮತ್ತು ಭೂಲೋಕದ ಜೀವಿಗಳ ಮೇಲೆ ತಮ್ಮ ಅಧಿಕಾರ. ಭೂಲೋಕದ ಜೀವಿಗಳನ್ನು ದುಡಿಸಿ ಅವರ ಶಕ್ತಿ ಸಾಮರ್ಥ್ಯಗಳನ್ನು ಹೀರಿ ಅವರ ಮೇಲೆ ಅಧಿಕಾರ ಮಾಡುವಂಥ ಒಂದು ರಾಜಸ ಪ್ರವೃತ್ತಿ ಉಳ್ಳಂಥ ಲಿಸ್ಟ್ ಇದು. ಇವರು ಒಬ್ಬರಿಗಿಂತ ಒಬ್ಬರು ಸುಖವಾಗಿ ಅದಾರ. ಎಂಥ ಸುಖ ಅವ್ರದ್ದು? ಇವರೆಲ್ಲರದು ಸುಖ ಎಂಥದ್ದು? ಆಧ್ಯಾತ್ಮಿಕ ಸುಖನ, ಲೌಕಿಕ ಲೌಕಿಕ ಸುಖನ?
ಲೌಕಿಕ.
ಲೌಕಿಕ ಸುಖಿಗಳು ಇವರೆಲ್ಲ. ಒಬ್ಬರಿಕಿನ ಒಬ್ಬರು ಸಾವಿರ ಪಟ್ಟು ಸುಖ ಅದೀವಿ ಅಂತ ತಿಳ್ಕೊಂಡಾರ. ಎಲ್ಲ ಲೌಕಿಕ ಸುಖ. ಅದಕ್ಕೆಂತ ಸುಖ ಅಂತಾರ? ಭುಕ್ತಿ ಸುಖ ಅಂತಾರ, ಮುಕ್ತಿ ಸುಖ ಅಲ್ಲ ಇವ್ರದು. ಅರ್ಥ ಮಾಡ್ಕೋರಿ. ಇದರ ಅರ್ಥ ಏನು? ಹೊನ್ನು, ಹೆಣ್ಣು, ಮಣ್ಣು, ಅಧಿಕಾರ, ಪ್ರಚಾರ, ಸಂಸಾರ ಅಂತ ಹೇಳ್ತಿರ್ತೇನಲ್ಲ, ಇವು ಏನದಾವ ಲೌಕಿಕ ಸುಖದ ವಿಷಯಗಳು. ಇವತ್ತು ಇದೇನ್ ಹೇಳಕತ್ತಾರ ನಿಶ್ಚಲದಾಸರು, ಲೌಕಿಕವಾಗಿ ಅಧಿಕಾರ ಎಲ್ಲಾ ದೇವಾದಿ ದೇವತೆಗಳಿಗೆ ಸಹಿತ ಕಣ್ಣು ಎದರ ಮೇಲೆ ಅಂದ್ರೆ ಭೂಲೋಕದ ಮೇಲೆ, ಭೂಲೋಕದ ಜೀವಿಗಳ ಮೇಲೆ ತಮ್ಮ ಅಧಿಕಾರ ನಡೆಸೋದು. ಈಗ ನೋಡ್ರಿ, ರಾಜಕಾರಣಿಗಳು ಪಕ್ಷ ಪಕ್ಷ ಕಟ್ಕೊಂಡು ಎದ್ರ ಸಲುವಾಗಿ ಬಡದಾಡ್ತಾರ ಅವರು. ಈ ಜೀವಿಗಳ ಮೇಲೆ ಅಧಿಕಾರ ಮಾಡೋದಕ್ಕೆ ಹೌದಾ ಇಲ್ಲ? ಇವ್ರಿಗೆ ದುಡಿಸಿ ಇವ್ರು ದುಡ್ದುದನ್ನ ತಿಂದು ತೇಗಿ ತಾವು ಮಜಾ ಮಾಡೋದಕ್ಕೆ ಹೌದಾ ಅಲ್ಲ? ಮಠ ಸ್ವಾಮಿ ಪೀಠ ಕಟ್ಕೊಂಡಾರಲ್ಲ ಅವರೆಲ್ಲರೂ ಎದಕ್ಕ, ಯಾವ ಉದ್ದೇಶಕ್ಕ? ಅಧಿಕಾರ.
ಅಧಿಕಾರ.
ಭೂಲೋಕದ ಜೀವಿಗಳ ಮೇಲೆ ಅಧಿಕಾರ ಮಾಡಿ ಅವರಿಗೆ ದುಡಿಸಿ ಅವರು ದುಡ್ದುದ್ದು ತಿಂದು ತಾವು ಮಜಾ ಮಾಡೋದಕ್ಕ ಹೌದಾ ಇಲ್ಲ? ರಾಜಸ ಪ್ರವೃತ್ತಿ ಹೌದಾ ಇಲ್ಲ?
ಹೌದು.
ಇವರೇನು ಆಧ್ಯಾತ್ಮಿಕ ಜೀವಿಗಳಂತೀರ ಏನ್ ಇವರಿಗೆ? ಹ ಯಾರು ಏಕಾಂತವಾಸಿಗಳು, ಯಾರು ನಿಷ್ಕಾಮಿಗಳು ಅಂತ ಇರ್ತಾರ ಅವರು ಮಾತ್ರ ಆಧ್ಯಾತ್ಮ ಜೀವಿಗಳು. ಅವರು ಮಾತ್ರ ಸತ್ಚಿತ್ ಆನಂದ ನಿತ್ಯ ಪರಿಪೂರ್ಣನ ಆನಂದ ಹೊಂದವರು. ಉಳಿದವರೆಲ್ಲ ರಾಜಸ ಜೀವಿಗಳು ಇವರೆಲ್ಲ. ಏಕಾಂತವಾಸಿ ಅಂತಂದ್ರೆ ಅದರ ಅರ್ಥ ಏನು ಅಂತಂದ್ರೆ ಎಲ್ಲವನ್ನ ಬಿಟ್ಟು ತ್ಯಾಗ ಮಾಡಿ ಎಲ್ಲೇ ಅಡವಿಗೆ ಹೋಗೋದಲ್ಲ ಅದು ಏಕಾಂತವಾಸ. ನಿದ್ದಿ ಒಳಗಿದ್ದವ ಹೆಂಗ ತನ್ನ ಸುತ್ತಮುತ್ತ ಹೊಲ, ಮನಿ, ಆಸ್ತಿ, ಹೆಂಡತಿ, ಮಕ್ಕಳು, ರೊಕ್ಕ, ರೂಪಾಯಿ, ಬಂಗಾರ ಏನೆಲ್ಲ ಇದ್ರು ಅವ್ರ ಬಗ್ಗೆ ಏನೂ ಅಭಿಮಾನ ಇಲ್ಲ, ಅವ್ರ ಬಗ್ಗೆ ಏನೂ ತಲೆಯಾಗಿರ್ಲಾರ್ದಂಗ ನಿದ್ದೆ ಮಾಡೋ ಹೆಂಗ ನಿಶ್ಚಿಂತ ಇರ್ತಾನ ನಿರ್ಲಿಪ್ತವಾಗಿ, ಹಾಂಗ ಎದ್ದಾಗಿರ್ತಾನಲ್ಲ ಅವನ ಬಗ್ಗೆ ಹೇಳೋದು ಏಕಾಂತವಾಸಿ. ಸುತ್ತಮುತ್ತ ಏನೆಲ್ಲ ಇದ್ರು ನಿದ್ದೆಗಿದ್ದ ಹೆಂಗ ಯಾವುದಕ್ಕೂ ಸಮ. ಬಗ್ಲಾಗಿ ಹೆಂಡತಿ ಗಂಡ ಇದ್ರು ನಿದ್ದೆ ಹತ್ತಿದಾಗ ಗಂಡನ ಪ್ರಜ್ಞೆ ಇರ್ತದೇನ್ರಿ? ನಿದ್ದೆ ಹತ್ತಿದಾಗ ಹೆಂಡತಿ ಪ್ರಜ್ಞೆ ಇರ್ತದೇನು?
ತನ್ನ ಆನಂದದಾಗ ತಾನಿರ್ತಾನ ಇಲ್ಲ ನಿದ್ದೆ ಹತ್ತಿದವ?
ಹಾ ರೀ.
ಹಾ, ಅದೇ ರೀತಿ ನಿದ್ದೆಯಾಗಿದ್ದಾಗ ಹೆಂಗಿರ್ತೀರಿ, ಎದ್ದಾಗ ಹಂಗಿರ್ಬೇಕು. ಎಲ್ಲವನ್ನು ತ್ಯಾಗ ಮಾಡಿ ಎಲ್ಲೇ ಹೋಗೋದಲ್ಲ. ಏಕಾಂತವಾಸಿ ಅಂತಂದ್ರ ನಿದ್ದೆಯಾಗಿದ್ದಾಗ ಹೆಂಗಿರ್ತೀವಿ, ಎದ್ದಾಗ ಹಂಗೆ ಇರೋದಕ್ಕೆ ಏಕಾಂತವಾಸಿ ಅಂತಾರ. ಮತ್ತ ನಿಷ್ಕಾಮಿ, ಕಾಮನೆಗಳು ಅಂತಂದ್ರ ಆಸೆಗಳು. ಆ ಪರಮಾತ್ಮನ ಆನಂದವೊಂದನ್ನ ಬಿಟ್ರೆ ಉಳಿದದ್ದು ಎಲ್ಲ ಓಟು ಕಾಮ. ಪರಮಾತ್ಮನ ಆನಂದ ಒಂದೇ ರಾಮ, ಉಳಿದದ್ದೆಲ್ಲ ಕಾಮ. ಹ್ಮ್ ಆರಾಮ ಅಂತಾರಲ್ಲ, ಈ ಕಾಮದಿಂದ ಆರಾಮ ಸಿಗ್ತದೇನಿದು? ಲೌಕಿಕ ಭೋಗಗಳಿಂದ ಆನಂದ ಸಿಗ್ತದ?
ದುಃಖ.
ಹ್ಮ್ ಇದು ದುಃಖ ರೂಪದ ಆನಂದ. ಇದು ಒಳಗಿರೋದು ದುಃಖನೇ, ಮ್ಯಾಲ ಆನಂದದ ಒಂದು ಸಣ್ಣದ ಕೋಟಿಂಗ್ ಅದಷ್ಟೇ ಅದಕ್ಕೆ. ಹಿಂಗಾಗಿ ಇವು ಏಕಾಂತವಾಸಿ ನಿಷ್ಕಾಮಿಗಳು ಯಾರಿರ್ತಾರ ಅವರೇ ಅಖಂಡ ಶುದ್ಧ ಬ್ರಹ್ಮ ಅಭಿನ್ನ ಪ್ರತ್ಯಗಾತ್ಮ ಸ್ವರೂಪದ ಸಚ್ಚಿತ್ತಾನಂದ ನಿತ್ಯ ಪರಿಪೂರ್ಣನ ಸುಖವನ್ನು ಹೊಂದುವವರು. ಈ ರೀತಿ ತಿಳ್ಕೊಂಡು ಇದ್ರದೊಳಗೆ ಏನದಂದ್ರೆ ಅಧಿಕಾರದಲ್ಲಿ ಆನಂದ ಹುಡುಕಿದರೆ ಅದು ಅಧಿಕಾರ ಆನಂದದ ವಿಳಾಸವಲ್ಲ. ಕರೆಕ್ಟಾ?
ಹಾ ರೀ.
ಹ್ಮ್ ಆನಂದದ ವಿಳಾಸ ಎಲ್ಲದ ಅಂದ್ರೆ ಏಕಾಂತ ಮತ್ತು ನಿಷ್ಕಾಮದೊಳಗದ ಅಷ್ಟೇ. ಇಲ್ಲಿ ಹೇಳ ಪಾಠ, ರಾಜನಿಂದ ಮೊದಲುಗೊಂಡು ಬ್ರಹ್ಮ ಪದವಿಯ ಪರ್ಯಂತರ ಸರ್ವ ಸುಖಗಳು ಏಕಾಂತದಿಂದಲೇ ಲಭಿಸುತ್ತವೆ. ಸರ್ವರಿಗೂ ಏಕಾಂತದಿಂದಲೇ ಆನಂದ. ಈಗ ಅವರಿಗೆ ಏನಾದರೂ ಆನಂದ ಆಗ್ಯದಂತ ಒಳಗೇನು ಸುಖ ಅನುಭವಿಸ್ಲಕತ್ತಾರಲ್ಲ, ಇವರಿಗೆಲ್ಲ ಸುಖ ಅನುಭವಿಸಿದ ಆ ಸುಖ ಎದರಿಂದ ಸಿಕ್ಕದ? ಅಧಿಕಾರಲಿಂದ ಸಿಕ್ಕದ, ತಮ್ಮೊಳಗಿನ ಆತ್ಮದಿಂದ ಸಿಕ್ಕದ? ಹೊರಗಿನ ಅಧಿಕಾರಲಿಂದ ಸಿಕ್ಕದ, ಒಳಗೆ ತಮ್ಮ ಆತ್ಮದಿಂದ ಸಿಕ್ಕದ? ಚಾ ಕುಡಿದ್ರೆ ಖುಷಿ ಆಗ್ತದಲ್ಲ, ಚಾ ಕುಡಿದ್ರೆ ಚಾದಲಿಂದ ಆನಂದ ಆಗ್ಯದ, ತನ್ನೊಳಗಿನ ಆತ್ಮದ ಆನಂದ ಆಗ್ಯದ.
ಆತ್ಮದ.
ಆತ್ಮದ ಆನಂದನೇ ಚಾ ಕುಡಿಯುವಾಗ ಆಗ್ಯದ. ನಾವೇನ್ ತಿಳ್ಕೊತೀವಿ? ಚಾದಲಿಂದ ಆನಂದ ಆಗ್ಯದ ತಿಳ್ಕೊತೀವಿ. ಅದೇ ರೀತಿ ಅಧಿಕಾರದಿಂದ ಆನಂದ ಆಗ್ಯದ ಅಂತ ನಾವು ತಿಳ್ಕೊತೀವಿ. ಅವ್ರಿಗೆ ಏನಾರ ಸಂತೋಷ ಖುಷಿ ಆಗ್ಯದ ಅಂದ್ರೆ ಅದು ಆನಂದದ ಪ್ರತಿಬಿಂಬ. ಅದು ಏನಾಗ್ಯದ? ತನ್ನ ಆತ್ಮದೇ ಪ್ರತಿಬಿಂಬದ ಆನಂದ ಅಷ್ಟೇ, ತನ್ನ ಆತ್ಮದ ಆನಂದ ಅಷ್ಟೇ. ಆದ್ರ ಅಧಿಕಾರದಿಂದ ಆದ ಆನಂದ ಅಲ್ಲ, ಅಧಿಕಾರದಿಂದ ದುಃಖನೇ ಅದ. ಅದು ಸುಖ ಎಲ್ಲಿದ್ ಬರ್ತದ? ತನ್ನೊಳಗಿನ ಆನಂದನೇ ಸುಖ ಹೊರಗೆ ಬಂದು ಹೊರಗೆ ಬರ್ತದ. ಅದು ಎಂಥದ್ದು? ಪ್ರತಿಬಿಂಬ ರೂಪದಲ್ಲಿ.
ಅದಕ್ಕೆ ಅವ್ರು ಹೆಂಗ ಹೇಳ್ತಾರೆ, ರಾಜನಿಂದ ಮೊದಲುಗೊಂಡು ಬ್ರಹ್ಮ ಪದವಿಯ ಪರ್ಯಂತರ ಸರ್ವ ಸುಖಗಳು ಏಕಾಂತ ಅಂತಂದ್ರೆ ತನ್ನ ಆತ್ಮದಿಂದೇ ಉಂಟಾದಂಥವು. ಸರ್ವರಿಗೂ ಏಕಾಂತದಿಂದಲೇ ಆನಂದ. ಇದನ್ನು ತಿಳ್ಕೊಂಬಿಡ್ರಿ ಅಂತಾರ. ಪೃಥ್ವಿಪತಿ ಅಂದ್ರೆ ಯಾರು? ಪೃಥ್ವಿಪತಿ ಅಂದ್ರೆ ಯಾರು?
ಈಶ್ವರ.
ರಾಜ.
ರಾಜ.
ಹ್ಮ್, ರಾಜಕಾರಣಿ ಪೃಥ್ವಿಪತಿ. ನಿರೋಗ, ಅವನು ಹೆಂಗ ಆರೋಗ್ಯವಂತನಾಗಿರ್ಬೋದು, ರಾಜ ಆಗಿರ್ಬೋದು, ಯುವಕ ಆಗಿರ್ಬೋದು, ಸದೃಢ ಸ್ಥೂಲ ಕಾಯವಾಗಿರ್ಬೋದು, ಬಲವಂತ ಆಗಿರ್ಬೋದು, ವಿದ್ಯಾಯುತವಾಗಿರ್ಬೋದು. ತೀ ಭೂಪಮೆ ಮನುಷ್ಯ ಸುಖಿಕೋ ಅಂತ. ಏನ್ ಹಿಂಗಂದ್ರ ಇಡೀ ಭೂಮಂಡಲದ ಒಡೆಯನಾಗಿಯೂ, ಇವು ಮತ್ತೊಂದು ಎಂಟು ಐಟಮ್ ಅದಾವ, ಆಮೇಲೆ ಬರ್ಕೋರಿ. ಇಡೀ ಭೂಮಂಡಲದ ಒಡೆಯನಾಗಿಯೂ ಅವನು ಇಡೀ ಬ್ರಹ್ಮಾಂಡದ ಒಡೆಯ ಆಗಿರ್ಬೋದು, ನಿರೋಗಿ ಅಂತಂದ್ರ ಆರೋಗ್ಯವಂತನಾಗಿರಬಹುದು, ಮತ್ತ ಯುವಕ ಅಂದ್ರೆ ತರುಣನಾಗಿರಬಹುದು.
ಕನ್ನಡ ಮ್ಯೂಟ್ ಮಾಡ್ರಿ.
ಇಡೀ ಭೂಮಂಡಲದ ಒಡೆಯನಾಗಿರ್ಬೋದು, ಆರೋಗ್ಯವಂತನಾಗಿರ್ಬೋದು, ಯುವಕನಾಗಿರ್ಬೋದು, ಗಟ್ಟಿಯಾಗಿ ದೃಢಕಾಯನಾಗಿರ್ಬೋದು, ಸ್ಥೂಲ ಅಂದ್ರೆ ದಪ್ಪ ದಷ್ಟಪುಷ್ಟ ಇರ್ಬೋದು, ಬಲಿಷ್ಠ ಬಲವಂತ ಶಕ್ತಿಶಾಲಿ ಆಗಿರ್ಬೋದು, ವಿದ್ಯಾವಂತನಾಗಿರ್ಬೋದು. ಇವೆಲ್ಲ ಆದರೂ ಸಹಿತ ತೀಮೆ ಅಂದ್ರೆ ಯಾವ ಸುಖ ಇರೋದೋ ಅದು ಮನುಷ್ಯ ಲೋಕದ ಅಂತ ಅಂದ್ರೆ ಮ್ಯಾಕ್ಸಿಮಮ್ ಸುಖಗಳು ಆಗಿರುತ್ತವೆ ಮನುಷ್ಯ ಲೋಕದ ಸುಖ. ಈ ಮನುಷ್ಯ ಲೋಕಕ್ಕ ಏನದಂದ್ರ, ಮನುಷ್ಯ ಲೋಕದಾಗ ಮನುಷ್ಯರಂತ ಏನದಾರಲ್ಲ, ಮನುಷ್ಯತ್ವ ಆದಾಯ ಇಲ್ಲ ಅಂತಿರಲ್ಲ, ಈ ಮನುಷ್ಯತ್ವದ್ದು ಏನದಂದ್ರ ಅತೀ ದೊಡ್ಡ ಸುಖಗಳಂದ್ರೆ ಇವೇ ಇವ್ರಿಗೆ. <laughs> ಇಲ್ಲೇನ್ ಲಿಸ್ಟ್ ಕೊಡ್ಲಕತ್ತಾನಲ್ಲ, ಭಾರಿ ದೊಡ್ಡ ಶಿಕ್ಷಣ, ಎಜುಕೇಶನ್, ದೊಡ್ಡ ಒಂದು ದೊಡ್ಡ ವಿದ್ಯಾವಂತ ಆದನಂತಂದ್ರ ಅದೇ ಅವನಿಗೆ ದೊಡ್ಡ ಸುಖ. ಆಧ್ಯಾತ್ಮಿಕ ಸುಖದ ಲೆಕ್ಕ ಅಲ್ಲ ಇಲ್ಲಿ ಹೇಳಕತ್ತದವ್ರು. ಮತ್ತ ಒಂದ್ ದೊಡ್ಡ ರಾಜ ಆದನು, M L A M P ಆಗಿ ಆರಿಸಿ ಬಂದಂದ್ರ ಅದೇ ದೊಡ್ಡ ಸುಖ ಅವನಿಗೆ. ಮನುಷ್ಯ ಲೋಕದ ಸುಖ ಅದು ಮ್ಯಾಕ್ಸಿಮಮ್, ಅದೇ ದೊಡ್ಡದವನಿಗೆ. ಬಲವಂತ, ಭಾರಿ ಬಲಿಷ್ಠ ಆದನ, ಏನ್ ಬೇಕಾದ ಎತ್ತಿ ಒಗಿತಿರ್ತಾರ ನೋಡ್ರಿ ಜಾತ್ರೆಗೆ ಅವರು, ಅದು ಭಾರಿ ದೊಡ್ಡ ಸಾಧನೆ ಅವರಿಗೆ. ಆಮೇಲೆ ಶರೀರ ದಪ್ಪ, ಸ್ಥೂಲ ಶರೀರ, ಎತ್ತರ, ಕೆಂಪಗ, ಒಂಥರ ಪರ್ಸನಾಲಿಟಿ ಅಂತೀರ್ ನೋಡ್ರಿ, ಅದು ಇತ್ತಂತಂದ್ರ ಅದು ಅವನಿಗೆ ಭಾರಿ ದೊಡ್ಡ ಸಾಧನೆ ಇದ್ದಂಗ. ಅದು ಗಟ್ಟಿಯಾಗಿರೋನು ಸಾಧನೆ, ಏನ್ ಬಂದ್ರು ತಡ್ಕೊಳ್ಳೋಂಥ ಶಕ್ತಿ ಇತ್ತಂದ್ರ ಅದೇ ಅವನು ದೊಡ್ಡ ಸಾಧನೆ. ಇವೇ ದೊಡ್ಡ ಸುಖ ತರುಣನಾಗಿರೋದು. ಹೆಂಗ್ ನೋಡ್ರಿ, ಏನ್ ನೀವು ಅರವತ್ತು ವರ್ಷ ಎಪ್ಪತ್ತು ವರ್ಷ ಆದವ್ರಿಗೆ ಏನ್ರಿ ನಿಮ್ಗೇನಷ್ಟು ವಯಸ್ಸಾದಂಗೆ ಕಾಣಂಗಿಲ್ಲ, ಎಷ್ಟು ಹೆಂಗದಂಗೆ ಕಾಣಿಸ್ತೀರಿ ನೋಡ್ರಿ ಅಂದ್ರೆ ಹೀಗೆ ಹೀಗೆ ತಲುಕಿಸಿತಿರ್ತೀವಿ. ಯಾಕಂತಂದ್ರ ತರುಣನಾಗಿರೋದೇ ದೊಡ್ಡ ಸುಖ, ತರುಣನಾಗಿರ್ಬೇಕನ್ನೋದು ಖುಷಿ. ಹ ಇವೇ ದೊಡ್ಡ ಸುಖ. ಆರೋಗ್ಯವಂತನಾಗಿರೋದು, ಆರೋಗ್ಯವೇ ಭಾಗ್ಯ. ಯಾರ್ದಿದು ಆರೋಗ್ಯವೇ ಭಾಗ್ಯ? ಮನುಷ್ಯ ಲೋಕದ ಸುಖ ಇದು. ಇವೇ ಅವರಿಗೆ ಭಾರಿ ದೊಡ್ಡ ಸುಖಗಳಿವು. ಭೂಮಂಡಲದ ಒಡೆಯನಾಗಿರೋದು, ಇದೆಲ್ಲ ಮನುಷ್ಯರ ಮೆಂಟಾಲಿಟಿ ಏನದಂದ್ರೆ ಇವೇ ಭಾರಿ ದೊಡ್ಡ ಸುಖಗಳು ಅಂತ ತಿಳ್ಕೊಂಡಾರ. ಮನುಷ್ಯ ಲೋಕದ ಮ್ಯಾಕ್ಸಿಮಮ್ ಸುಖ ಸಾಧನಗಳಂದ್ರೆ ಇವೇ ಅಂತ ಅವ್ರ ಬುದ್ಧಿನೇ ಇಷ್ಟೇ ಅದಂತ. ಇವೆಲ್ಲ ಸುಖಗಳೇನ್ ಶಾಶ್ವತ ಅದಾವೇನ್ರಿ ಇವು? ಭೂಮಂಡಲದ ರಾಜ ಶಾಶ್ವತವಾಗಿರ್ತಾನ, ಆರೋಗ್ಯ ಶಾಶ್ವತವಾಗಿರ್ತದ, ತಾರುಣ್ಯ ಶಾಶ್ವತವಾಗಿರ್ತದ. ಎಷ್ಟು ಗಟ್ಟಿ ದೃಢವ ಕಾಯ ಆಗ್ಯಾನಂತಂದ್ರ ಅವ ಏನ್ ಹಂಗೆ ಇರ್ತಾನ? ಹ ದಪ್ಪ ದಪ್ಪ ಅದಾನಂತಂದ್ರ ಅವ ಹಂಗೆ ಇರ್ತಾನ? ಏನ್ರಿ ಏಟ್ ದಪ್ಪ ಇದ್ರಿ, ಏಟ್ ಚಂದ ಇದ್ರಿ, ಯಾಕ್ರಿ ಗಲ್ಲಾಗಿಲ್ಲ ಒಳಗೋಗಿ ಒಂದ್ ನಮೂನಿ ಡೊಂಕ್ ಆಗಿರಲ್ಲ ಅಂತಂದ್ರ ಶುಗರ್ ಚಾಲು ಆಗ್ಯದ್ರಿ ನನಗೆ, ಶುಗರ್ ಚಾಲು ಆಗ್ಯದ ಅಂತ ಹೇಳಕ್ಕೆ ಎಲ್ಲ ಹವಾ ಹೋಗಿ ಪುಗ್ಗ ಆದಂಗ ಆಗಿರ್ತಾನ, ಬಲೂನ್ ಆದಂಗ ಆಗಿರ್ತಾನ. ಹ ಇವೆಲ್ಲ ಶಾಶ್ವತ ಏನ್ರಿ? ಎಷ್ಟು ಬಲಶಾಲಿ ಇದ್ರು ಅದು ಬಲ ಶಾಶ್ವತನ? ಎಜುಕೇಶನ್ ಏಟಿದ್ರೆ ಏನು ನಿಮ್ಮ ಎಜುಕೇಶನ್ ಏನು ಎಲ್ಲಿ ತನಕ ಉಪಯೋಗ ಆಗ್ತದೋ? ಆತ್ಮಜ್ಞಾನ ಇಲ್ಲದ ಎಜುಕೇಶನ್ ತಗೊಂಡು ಏನ್ ಮಾಡ್ಬೇಕು? ಅದೆಲ್ಲ ಭೂಸ ಕೊಟ್ಟು. ಆತ್ಮಜ್ಞಾನನೇ ಇಲ್ಲ, ವಿನಯವಂತಿಕೆ ಇಲ್ಲ. ಹ ದೊಡ್ಡ ಜಡ್ಜ್ ಪೋಸ್ಟ್ ಮೇಲೆ, ಸುಪ್ರೀಂ ಕೋರ್ಟ್ ಜಡ್ಜ್ ಪೋಸ್ಟ್ ಮೇಲೆ ಕೂತು ಒಂದು ಧಾರ್ಮಿಕ ವ್ಯಕ್ತಿಗೆ ಅಪಮಾನ ಮಾಡಿ ಮಾತನಾಡಿ ಬೂಟ್ ಎಸೆಸು ಎಸೆದು ಬಿಟ್ಟಾರ ಸುಪ್ರೀಂ ಕೋರ್ಟ್ನಾಗ ನಿನ್ನೆ. ಸುಪ್ರೀಂ ಕೋರ್ಟ್ ಜಡ್ಜ್ ಅಂದ್ರೆ ಅವ ಬಹಳ ದೊಡ್ಡವ, ಎಲ್ಲಿ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಅಲ್ಲಿಗೆ ಹೋಗ್ತಾರ. ಅಂತ ಜಾಗದಾಗ ಹೋಗಿ ಅಂತ ವಿದ್ಯಾವಂತ ಅಂತ ಹುದ್ದೆವಂತ ಒಂದು ವಿಷ್ಣುವಿನ ಮೂರ್ತಿ ಸೀಳ್ಯಾದ ಖಜುರಾಹೋದಾಗ ಅದನ್ನ ಸ್ವಲ್ಪ ರಿಪೇರಿ ಮಾಡೋಣ ಅನ್ನೋದಕ್ಕೆ ಏನೋ ಕೇಸ್ ಆಗಿತ್ತ. ಅದ್ರ ಬಗ್ಗೆ ಡಿಸ್ಕಸ್ ಮಾಡ್ಬೇಕಾದ್ರೆ ಏನ್ ಹೇಳನಂತ ಜಡ್ಜು, ಆ ವಿಷ್ಣುವಿನ ಬಲ್ಲೇ ಹೋಗಿ ಕೇಳು, ಅವನೇ ಬಂದು ರಿಪೇರಿ ಮಾಡ್ಕೋತ ತನ್ನ ರೂ ತನ್ನ ಮೂರ್ತಿ ತಾನೇ ರಿಪೇರಿ ಮಾಡ್ಕೋತಾನೆ, ವಿಷ್ಣುಗೆ ಹೋಗಿ ಕೇಳು ಅಂತಂದನಂತ ಅವ ಜಡ್ಜ್.
ಹಂಗ ಅಪಮಾನ ಮಾಡಿ ಮಾತಾಡ್ಬೇಕಾ? ಅವ ಎಪ್ಪತ್ತೈದು ಎಂಬತ್ತು ವರ್ಷ ವಕೀಲದನ ಕಾಲನ್ ಬೂಟ್ ತಗೊಂಡು ಒಗದ್ಬಿಟ್ಟನ. ನೀ ನೀನು ಸನಾತನ ಧರ್ಮಕ್ಕೆ ಅಪಮಾನ ಮಾಡ್ತಿ ಮಾಡಿ ಮಾತಾಡ್ಲಕತ್ತಿದೆ ಅಂತ ಹೇಳಿ. ಹ ಇವೇನು ವಿದ್ಯೆ ಹುದ್ದೆ ಏನಿದ್ರು ಆತ್ಮಜ್ಞಾನ ಇಲ್ಲದಂತ ಹುದ್ದೆ, ಆತ್ಮಜ್ಞಾನ ಇಲ್ಲದಂತ ವಿದ್ಯೆ ಏನಿದ್ರೆ ಏನ್ ಅವೆಲ್ಲ ಹೊಟ್ಟಿದ್ದಂಗ ಹೊಟ್ಟು. ಹ್ಮ್ ಹಿಂಗಾಗಿ ಈ ಸುಖಗಳು ಯಾವ ಶಾಶ್ವತ ಅಲ್ಲ. ಸುಪ್ರೀಂ ಕೋರ್ಟ್ ಜಡ್ಜಿಗೆ ಬೂಟ್ ಬಿಸಾಕೋದು ಇದೇನು ಸಣ್ಣ ಮಾತೇನ್ರಿ ಇದು? ಅತ್ಯಂತ ದೊಡ್ಡ ವ್ಯಕ್ತಿ ಅವ. ಹ ಅವನಿಗೆ ಬೂಟ್ ಬೀಸಾಕ ಇವ ಹೀರೋ ಆತನೀಗ. ಅವನಿಗೆ ಹೀರೋ ಅಂತಿದ್ದ ಈ ದಿವಸ ಅವನು ತಪ್ಪು ಮಾಡಿ ಬಿಸಾಕಿಸ್ಕೊಂಡು ಅವ ಸಣ್ಣವಾದ, ಇವ ದೊಡ್ಡವಾದ. ಹ ಇಲ್ಲಿ ನೋಡ್ರಿ ಹೆಂಗದ. ಅದಕ್ಕೆ ಇವ್ಯಾವ ಶಾಶ್ವತ ಅಲ್ಲ, ಇವೇ ದೊಡ್ಡ ಸಾಧನೆಗಳಂತೇಳಿ ಕುಂತಾರಲ್ಲ, ಇವೆಲ್ಲ ಏನು ಆಧ್ಯಾತ್ಮ ಸಾಧಕರ ದೃಷ್ಟಿಯಲ್ಲಿ ಕಿಂಚಿತ್, ಅತ್ಯಂತ ಕ್ಷುಲ್ಲಕ, ಅತ್ಯಂತ ಸಣ್ಣ ಸಾಧನೆಗಳು. ತಿಳಿತಾ? ಕ್ಷಣಿಕ, ಕಿಂಚಿತ್, ಅನಿತ್ಯ ಸುಖ ಸಾಧನಗಳಿವೆಲ್ಲ. ಇವತ್ತಿನ ನಿರ್ಣಯ ಇದೆ. ಬೆಕ್ಕಾದಿರ್ಲಿ, ಅವ ಬೆಕ್ಕಾದಂತ ದೊಡ್ಡ ರಾಜಕಾರಣಿ ಇದ್ರು ಶಾಶ್ವತ ಅಲ್ಲ. ಅವ ಬೆಕ್ಕಾದ ವಿದ್ಯಾವಂತ ಇದ್ದು ಅವನಿಗೆ ಆತ್ಮಜ್ಞಾನ ಇಲ್ಲ ಅಂತಂದ್ರ ಆ ವಿದ್ಯೆಲಿಂದ ಬರುವ ಯಾವ ಸಾಧನೆಗಳು ಸಂಪತ್ತುಗಳು ಶಾಶ್ವತ ಅಲ್ಲ. ಬಲವಂತ ಅಂದ್ರೆ ಸ್ಟ್ರಾಂಗ್, ಶಕ್ತಿಯುತವನಾದವನು, ಅವನ ಶಕ್ತಿನೂ ಶಾಶ್ವತವಲ್ಲ. ಸ್ಥೂಲ ಅಂದ್ರೆ ದಪ್ಪ ದಪ್ಪ ದಷ್ಟಪುಷ್ಟ ಇದ್ರೂ ಆ ಶರೀರ ಶಾಶ್ವತ ಅಲ್ಲ. ದೃಢಕಾಯ, ಗಟ್ಟಿಮುಟ್ಟಾಗಿ ಏನ್ ಬಂದ್ರು ನೀಗಿಸ್ಕೊಂಡು ಹೋತಾನ ಅನ್ನಂತ ಅದನ್ನೂ ಶಾಶ್ವತ ಅಲ್ಲ. ತಾರುಣ್ಯನೂ ಶಾಶ್ವತ ಅಲ್ಲ. ಆರೋಗ್ಯವೇ ಭಾಗ್ಯ ಅಂತೇಳಿ ಆರೋಗ್ಯ ಮೇಂಟೈನ್ ಮಾಡಿದ್ರೆ ಅದನ್ನೂ ಶಾಶ್ವತ ಅಲ್ಲ. ಇಡೀ ಭೂಮಂಡಲ ರಾಜ ಇದ್ರೂ ಅದು ಅಧಿಕಾರನೂ ಶಾಶ್ವತ ಅಲ್ಲ. ಅವೆಲ್ಲನೂ ಮನುಷ್ಯ ಲೋಕದ ಸಾಧನೆಗಳು, ಅವ್ರಿಗೆ ಅವೇ ಭಾರಿ ದೊಡ್ಡ ಸಾಧನೆಗಳು. ಅವು ಆಧ್ಯಾತ್ಮ ಜೀವಿಯ ಕಣ್ಣೊಳಗೇನದ ಕಿಂಚಿತ್ ಕ್ಷಣಿಕ ಅನಿತ್ಯ, ಅವೇನದವ ಅನಿತ್ಯ ಸಾಧನೆಗಳು, ಕಿಂಚಿತ್ ಸಾಧನೆಗಳು, ಕ್ಷಣಿಕ ಸುಖ ಸಾಧಕ ಸಾಧನೆಗಳು. ಅದಕ್ಕೆ ಪ್ರೇಯಸ್ಸಿನ ಸಾಧನೆಗಳು, ಶ್ರೇಯಸ್ಸಿನ ಸಾಧನೆಗಳಲ್ಲವು ಪ್ರೇಯಸ್ಕರ ಸಾಧನೆಗಳು ಅಂತ ತಿಳ್ಕೋಬೇಕು. ಇದೇನಾಯ್ತು? ಒಂದನೇ ಒಂದು ದೋಹ, ನಲ್ವತ್ತೈದನೇ ದೋಹದ ಅರ್ಥ ಹೇಳಿ ಆಯ್ತು. ನಲ್ವತ್ತಾರನೇ ದೋಹದ ಅರ್ಥ ಮತ್ತೆ ನಾಳೆ ಹೇಳೋಣ ಅಂತ ಹೇಳುವ ಮೂಲಕ ನಮ್ಮ ಚಿಂತನವನ್ನ ಇವತ್ತು ತಮ್ಮೆಲ್ಲರ ಪಾದಗಳಿಗೆ ಅರ್ಪಿಸ್ತಾ ಇದ್ದೀವಿ. ಏಳು ಗಂಟೆಗೆ ಮಂಗಳಾರತಿ ಮಾಡಬೇಕು ಅಂತ ನಿನ್ನೆ ನಿರ್ಧಾರ ಮಾಡಿದ್ದೀವಿ. ಸ್ವಲ್ಪ ತಡ ಆಗಿ ಬಂದದ್ದಕ್ಕೆ ಮತ್ತೆ ಏಳು ನಿಮಿಷ ಜಾಸ್ತಿ ಆಗ್ಯದ, ಕ್ಷಮಿಸಬೇಕು. ನಾಳೆ ಇನ್ನೂ ಬೇಗ ಬಂದು ಇನ್ನೊಂದಿಷ್ಟು ಹೇಳೋಣ ಅಂತೇಳಿ. ಇವತ್ತು ಹೇಳಿದ್ದೆಲ್ಲ ಅರ್ಥ ಆಯ್ತಾ ಸರಿಯಾಗಿ?
ಹಾ ರೀ.
ಹ್ಮ್ ಪರ್ಫೆಕ್ಟ್ ಆಗಿ ತಿಳ್ಕೊಬೇಕು. ಒಂದೊಂದೇ ದೋಹಾದ ಅರ್ಥ ಪರ್ಫೆಕ್ಟ್ ಆಗಿ ತಿಳ್ಕೊಬೇಕು. ತಿಳ್ಕೊಂಡು ಆತ್ಮದ ಜ್ಞಾನ ಎದರದು ಕಿಂ ನಿಷ್ಕಿಂಚಿತ್ತು ಕಿಂಚಿತ್ ಗೊತ್ತಾಯ್ತು, ನಿಷ್ಕಿಂಚಿತ್ ಯಾವುದು?
ಲೌಕಿಕ ಜ್ಞಾನ.
ಏಕಾಂತವಾಸ ನಿಷ್ಕಾಮ, ಆಧ್ಯಾತ್ಮಿಕ ಆನಂದನೇ ನಿತ್ಯ ಸುಖ, ನಿಷ್ಕಿಂಚಿತ್ ಸುಖ ಮತ್ತೆ ಶಾಶ್ವತ ಸುಖ ಸಾಧನ ಅಂತ ತಿಳ್ಕೋಬೇಕು. ಇಷ್ಟು ತಿಳ್ಕೊಂಡ್ರಿ ಅಂತಂದ್ರೆ ಇವತ್ತು ಹೇಳಿದ ಪಾಠ ಸಾರ್ಥಕ ಆಗ್ತದಂತ ಹೇಳುವ ಮೂಲಕ ಪರಮಾನಂದ ಪ್ರಾಪ್ತಿ ಭವ, ಸರ್ವ ದುಃಖ ನಿವೃತ್ತಿ ಭವ, ಇಷ್ಟಾರ್ಥ ಸಿದ್ಧಿರಸ್ತು, ಯಶಸ್ವಿ ಭವ ಯಶಸ್ವಿ ಭವ. ಜಯ ಶುದ್ಧ ಬ್ರಹ್ಮ, ಜಯ ಜಯ ಶುದ್ಧ ಬ್ರಹ್ಮ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ಶರಣು ಶರಣಾರ್ಥಿ, ಎಲ್ಲರಿಗೂ ಶರಣು ಶರಣಾರ್ಥಿ. ಮಂಗಳಾರತಿ ಮಾಡ್ರಿ ಜಲ್ದಿ, ಸಂಕ್ಷಿಪ್ತವಾಗಿ ಜಲ್ದಿ ಮುಗಿಸ್ರಿ. ನಾವು ನಿಮಗ ಜಲ್ದಿ ಫ್ರೀ ಯಾಕೆ ಬಿಡ್ಲಕತ್ತೀವಿ ಅಂತಂದ್ರ ಎದ್ದು ವಾಕಿಂಗ್ ಹೋಗ್ಲಿ ಅಂತ. ಸುಮ್ಮ ಕುಂತಲ್ಲೇ ಕೂತು ನಾಲ್ಕು ನಾಲ್ಕು ತಾಸು ಸತ್ಸಂಗ ಮಾಡ್ಲಕತ್ತೀರಿ. ಆರೋಗ್ಯ ಸಾಧನೆನೂ ಮುಖ್ಯ ಅದ, ಒಂದಿಟ್ಟು ವಾಕಿಂಗ್ ಅದು ಮಾಡ್ರಿ ಅಂತೇಳಿ ಅಂಗ ಸಾಧನೆಗಾಗಿ ಲಿಂಗ ಸಾಧನೆಯನ್ನ ಸ್ವಲ್ಪ ಮೊಟಕುಗೊಳಿಸಿವಿ. ಅಂಗ ಸಾಧನೆ ಮಾಡುವುದರಾಗ ಪ್ರಾಣಾಯಾಮ, ಕುಂತಲ್ಲಿ ಎದ್ದು ಹೋಗಕ್ಕೆ ಆಗಲಾರ್ದವ್ರು ಪ್ರಾಣಾಯಾಮ ಮಾಡ್ರಿ, ಎದ್ದು ಹೋಗೋರು ಒಂದು ಸ್ವಲ್ಪ ವಾಕಿಂಗ್ ಮಾಡ್ರಿ, ಎಕ್ಸರ್ಸೈಸ್ ಮಾಡ್ರಿ, ಆರೋಗ್ಯ ಚೆನ್ನಾಗಿ ಇಟ್ಕೊಳ್ರಿ, ಅದನ್ನು ಬಹಳ ಮುಖ್ಯ ಅದ. ಓಕೆ, ಮಂಗಳಾರತಿ ಮಾಡ್ರಿ.
ಹಾ. ಓಂ ಸದ್ಗುರು ಶ್ರೀ ಬ್ರಹ್ಮಣೇ ನಮಃ. ಆರತಿಯನ್ನು ಬೆಳಗುವೇನು ಪೀತಾಂಬರಜಿಗೆ, ಪಂಡಿತ ಪೀತಾಂಬರಜಿಗೆ, ಸರ್ವಶಾಸ್ತ್ರ ಬಲ್ಲ ಮಹಾ ಸರ್ವಜ್ಞ ಮೂರ್ತಿಗೆ, ಬಾಲಕೋವೆ ಶ್ರೀಚಂದ್ರೋದಯ ರಚಿಸಿದಾತನಿಗೆ, ವಿಚಾರ ಸಾಗರ ಇಂಗಿತ ತಿಳಿಸಲು ಟಿಪ್ಪಣಿ ಬೋಧಿಪಗೆ, ವೃತ್ತಿ ಪ್ರಭಾಕರ ಸಾರವನರಿತ ಪರತರ ಪಂಡಿತಗೆ, ವೃತ್ತಿ ರತ್ನಾವಳಿ ಕೃತಿಯನ್ನು ಪ್ರಕಟಿಪ ಮಹಾಮಹಿಮನಿಗೆ, ಸಂಸ್ಕೃತ ವರಿಯದ ಸಾಧಕ ಜನರಿಗೆ ಕರುಣೆಯ ತೋರಿದವಗೆ, ಪಂಚ.
ಶ್ರೀ ಮಹಾಗ್ರಂಥ ಹಿಂದಿ ಭಾಷೆಯೊಳ್ ಬರೆದವಗೆ, ಬಂಧ ಮೂಲ ಅಜ್ಞಾನವ ಕಳೆದ ಸದ್ಗುರು ದೇವರಿಗೆ, ಕಂದನಾದ ಗುರುನಾಥಗೆ ಒಲಿದ ಶಿವಾನಂದರಿಗೆ, ಆರತಿಯನ್ನು ಬೆಳಗುವೇನು ಪೀತಾಂಬರಜಿಗೆ, ಪಂಡಿತ ಪೀತಾಂಬರಜಿಗೆ, ಸರ್ವಶಾಸ್ತ್ರ ಬಲ್ಲ ಮಹಾ ಸರ್ವಜ್ಞ ಮೂರ್ತಿಗೆ, ಸರ್ವಜ್ಞ ಮೂರ್ತಿಗೆ, ಸರ್ವಜ್ಞ ಮೂರ್ತಿಗೆ. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದುಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜೈ ಮಂಗಳಂ ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಪರಮಾನಂದ ಪ್ರಾಪ್ತಿ ಭವ, ಸರ್ವ ದುಃಖ ನಿವೃತ್ತಿ ಭವ, ಇಷ್ಟಾರ್ಥ ಸಿದ್ಧಿರಸ್ತು, ಯಶಸ್ವಿ ಭವ, ಯಶಸ್ವಿ ಭವ. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಎಲ್ಲ ಶುದ್ಧಾತ್ಮರಿಗೆ ಶರಣು ಶರಣಾರ್ಥಿ.
ಸಾಯಂಕಾಲ ಎಂಟೂವರೆಗೆ ಸರಿಯಾಗಿ ಎಲ್ಲರೂ ಹಾಜರಾಗಬೇಕಾಗಿ ಕೇಳ್ಕೊಳ್ತೇನೆ.
ಎಲ್ಲ ಶುದ್ಧ ಬ್ರಹ್ಮರಿಗೂ ಶರಣು ಶರಣಾರ್ಥಿಗಳು. ಎಲ್ಲ ಶುದ್ಧ ಬ್ರಹ್ಮರಿಗೂ ಶರಣು ಶರಣಾರ್ಥಿಗಳು.
ಎಲ್ಲ ಗುರುಗಳಿಗೂ ಶರಣು ಶರಣ.
ಹ್ಮ್.